Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದ್ಲಿಗೆ ಶಿವರುದ್ರಪ್ಪನವರು ಪೂಜೆಗೆ ರೆಡಿ ಮಾಡ್ಕೊಂಡಿರ್ತಾರೆ. ಇವತ್ ಸಂಜೆ ಪೂಜೆ ಇರುತ್ತೆ, ಏನು ಕಡಿಮೆ ಆಗ್ಬಾರ್ದು, ಎಲ್ಲಾನು ಇವಾಗಿಂದಾನೇ ರೆಡಿ ಮಾಡ್ಕೊಳ್ಳಿ ಅಂತ ಶಿವರುದ್ರಪ್ಪನವ್ರ ಮನೆಯವ್ರಿಗೆಲ್ಲ ಹೇಳ್ತಾ ಇರ್ತಾರೆ. ಏನಪ್ಪಯ್ಯ ಸ್ಪೆಷಲ್ ಅಂತ ರುದ್ರ ಕೇಳ್ತಾನೆ. ಪ್ರತಿ ವರ್ಷ ಮಾಡ್ತಾ ಇದ್ವಲ್ಲ, ಈ ವರ್ಷ ಯಾವ್ದೋ ಟೆನ್ಷನ್ ಆಗಿ ಮರ್ತೋಗ್ಬಿಟ್ಟಿದೆ, ಗುರುಮಾತಾ ನೆನಪ್ ಮಾಡಿ ಒಳ್ಳೇದ್ ಮಾಡಿದ್ರು. ಸಂಜೆಗೆ ಮಹಾ ಪೂಜೆ ಅದೇ, ಇನ್ನೊಂದ್ ಕಿತ ಹೇಳ್ತಾ ಇದ್ದೀನಿ, ಪೂಜೆಗೆ ಏನೇನ್ ಬೇಕು ಎಲ್ಲಾನು ರೆಡಿ ಮಾಡ್ಕೊಳ್ಳಿ, ಎಲ್ಲಾ ವ್ಯವಸ್ಥೆ ನೀನೇ ನೋಡ್ಕೋಬೇಕು ರುದ್ರ, ಏನು ತಪ್ಪಾಗ್ಬಾರ್ದು ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ನಮ್ಮ ಅಪ್ಪಯ್ಯ ನನ್ ಹುಟ್ಟಹಬ್ಬಕ್ಕೆ ಅಂತ ಪೂಜೆ ಮಾಡಿಸ್ತಾವನೆ, ಆದ್ರೆ ನಮ್ಮ ಮಮ್ಮಿಯವ್ರಿಗೆ ಈ ವಿಷಯನೇ ಗೊತ್ತಿಲ್ವಲ್ಲಪ್ಪ, ನಾನೇ ಹೇಳ್ಬಿಡ್ಲೆ, ಬೇಡ ಬೇಡ ಅವ್ರಿಗೆ ಗೊತ್ತಾಗ್ಬೇಕು, ಹಂಗೇನಾರ ಮಾಡ್ತೀನಿ ಅಂತ ಶಂಕರ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ಅಪ್ಪಯ್ಯ ಎಲ್ರಿಗೂ ಕೆಲ್ಸ ಹೇಳ್ದೆ, ನಾನೇನ್ ಕೆಲ್ಸ ಮಾಡ್ಬೇಕು ಅಂತಾನೆ ಹೇಳಿಲ್ವಲ್ಲ ಅಂತ ಶಂಕರ ಕೇಳ್ತಾನೆ. ಇವತ್ ಒಂದಿನ ನೀನೇನು ಕೆಲ್ಸ ಮಾಡೋದ್ ಬೇಡ, ಪೂಜೆಗಿದ್ರೆ ಸಾಕು ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ಅಮ್ಮಿಯೋರೆ ಅಮ್ಮಿಯೋರೆ ಅಂತ ಶಂಕರ ಹಿಂದೆನೆ ಬರ್ತಾ ಇರ್ತಾನೆ. ರೀ ಏನ್ರಿ ಏನ್ರಿ ನಿಮ್ದು, ಯಾಕ್ರಿ ಹಿಂದೆ ಬರ್ತಾ ಇದೀರಾ ಅಂತ ಗೌರಿ ಕೇಳ್ತಾಳೆ. ನಮ್ ಮನೆಯಾಗೆ ಪ್ರತಿ ವರ್ಷ ಇದೇ ದಿನ ಪೂಜೆ ಮಾಡ್ತಾರೆ, ಯಾಕೆ ಯಾಕೆ ಅಂತ ಹೇಳಿ ನೋಡೋಣ ಅಂತ ಶಂಕರ ಹೇಳ್ತಾನೆ. ಇವತ್ತು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ, ಅದಕ್ಕೆ ಪೂಜೆ ಮಾಡ್ತಾ ಇದಾರೆ ಅನ್ಸುತ್ತೆ, ಅದೇ ತಾನೇ ನಿಜ ಅಂತ ಗೌರಿ ಕೇಳ್ತಾಳೆ. ಅಮ್ಮಿಯವರೇ ನೀವೊಬ್ರು ಹಂಗೇನಾರ ಇದ್ರುನು ನೀವ್ ಇನ್ ಮುಂದೆ ಮಾಡ್ಕೊಂಡು ಹೋಗ್ಬೇಕಲ್ವಾ ಅಂತ ಶಂಕರ ಹೇಳ್ತಾನೆ. ಹಂಗಾದ್ರೆ ಇನ್ನೇನ್ ವಿಶೇಷ ಅಂತ ಗೌರಿ ಕೇಳ್ತಾಳೆ. ಅದು ನಮ್ಗೂ ನಿಮ್ಗೂ ಹೊಸಿ ವಿಶೇಷವಾದ ದಿನ ಇದು, ಅದಕ್ಕೇನೆಯ ಪೂಜೆ ಮಾಡ್ತಾ ಇರೋದು ಅಂತ ಶಂಕರ ಹೇಳ್ತಾನೆ. ಆದ್ರೆ ಗೌರಿಗ್ ಮಾತ್ರ ಏನೂ ಅರ್ಥ ಆಗಲ್ಲ. ಅದಾದ್ಮೇಲೆ ಗೌರಿಗೆ ವಿಷಯ ಗೊತ್ತಾಗಿ ತುಂಬಾನೇ ಸರ್ಪ್ರೈಸ್ ಆಗ್ತಾಳೆ. ಹಾಗೆ ಶಂಕರನ್ ಬರ್ಡೇನ ತುಂಬಾನೇ ಗ್ರ್ಯಾಂಡ್ ಆಗಿ ಗೌರಿ ಮನೆಯವರೆಲ್ಲರನ್ನು ಕರೆದು ಆಚರಣೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.